ಬೆಳಗಾವಿ ಜಿಲ್ಲೆಯ ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಹರಿಸುವ ಕುರಿತು ಜಿಲ್ಲಾ ಉಸ್ತುವಾರಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯಲ್ಲಿಂದು ಸಭೆ ನಡೆಯಿತು. ಈ ವೇಳೆ ಶಾಸಕರಾದ ಸಿಸಿ ಪಾಟೀಲ್, ಬಿಬಿ ಚಿಮ್ಮನಕಟ್ಟಿ, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಸೇರಿದಂತೆ ಬೆಳಗಾವಿ, ಧಾರವಾಡ, ನರಗುಂದ, ನವಲಗುಂದ ಹಾಗೂ ಬಾದಾಮಿ ರೈತರು ಪಾಲ್ಗೊಂಡಿದ್ದರು.
ಸರ್, ದಯಮಾಡಿ ಅದನ್ನ ನಿಮ್ಗೆ ಇಲ್ಲೇ ಇದಾರೆ ಎಲ್ಲರಿಗೂ ಪ್ರಸಾರ ಮಾಡಿ. ನಾವು ಸಪೋರ್ಟ್ ಅಂತೂ ಇಲ್ಲ ಅದಕ್ಕೆ. ಇಂಥ ಥರದ್ದು ಏನಾದ್ರು ಇದ್ರ 7ನೇ ದಿವ್ಸಕ್ಕೆ ನಮ್ಗೆ ನೀರು ಬರುತ್ತೆ ಸರ್. ಹಿರಿಯರ 7ರಿಂದ 8ನೇ ದಿವಸ ನಮ್ಗೆ ಕಾಪಾಡೋದು. ಅದಕ್ಕೆ ಹೇಳ, ನೀವು 2-3 ದಿವ್ಸಕ್ಕೆ ನೀವು ಆರಾಮ ಇರ್ತೀರಿ. ಸ್ವಲ್ಪ ನಮ್ಗೆ ಅದೊಂದು ಅವಕಾಶ ಮಾಡಿ. ಎಸ್.
ಬಳಿಕ ಲಕ್ಷ್ಮೀ ಹೆಬ್ಬಾಳ್ಕರ್, ಬೆಳಗಾವಿ ಜಿಲ್ಲೆ ರೈತರು ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದ ರೈತರ ಹಿತ ಕಾಪಾಡಲು ಆದ್ಯತೆ ನೀಡಲಾಗುವುದು. ಪ್ರಸಕ್ತ ವರ್ಷ ಉತ್ತಮ ಮಳೆಯಾಗಿರುವುದರಿಂದ ನವಿಲು ತೀರ್ಥ ಜಲಾಶಯದಲ್ಲಿ 20 ಟಿಎಂಸಿ ನೀರು ಸಂಗ್ರಹವಾಗಿದೆ. ಇದರಿಂದಾಗಿ 14 ಟಿಎಂಸಿ ನೀರು ಕಾಯ್ದುಕೊಂಡು ಉಳಿದ 6 ಟಿಎಂಸಿ ನೀರನ್ನು ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶಕ್ಕೆ ಹರಿಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು.
ಕೂಡ ಆ 6 TMC ಕೂಡ ತಮಗೆ ಅನುಕೂಲ ಮಾಡಲಿಕ್ಕೆ ಉಪಯೋಗಕ್ಕೆ ನಾವು ಬಿಡ್ತೀವಿ. ಈಗ ಸದ್ಯಕ್ಕೆ ಏನು 4, 4.5 TMC 17 ದಿನದವರೆಗೆ ಅಂತ ಹೇಳಿದ್ದಾರೆ. ಅದು 10 ದಿನ ಆಗಲಿ, 12 ದಿನ ಆಗಲಿ, 13 ದಿನ ಆಗಲಿ, ಕೊನೆ ಬಾದಾಮಿ ಕ್ಷೇತ್ರದ ಟೇಲೆಂಡ್ವರೆಗೂ ಹೋಗಿ ಮುಟ್ಟೋವರೆಗೆ ಆಗಲಿ ಅಥವಾ ತಮಗೆಲ್ಲರಿಗೂ ಅನುಕೂಲ ಆಗೋ ಹಾಗೆ ಅದನ್ನು ನಾವು ಇವತ್ತಿನಿಂದಲೇ ಶುಭಾರಂಭ.